ನಮಸ್ಕಾರ ಪ್ರಿಯ ವೀಕ್ಷಕರೇ, ಇ ವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಖಾನ್ ಸಾಬ್ ಮೋಮಿನ್. ಇಂದು ನಗರದ ಪತ್ರಿಕಾ ಭವನದಲ್ಲಿ ಜಿಲ್ಲಾ ಜೆ ಡಿ ಎಸ್ ಅಧ್ಯಕ್ಷರಾದ ಎಂ ವಿರೂಪಾಕ್ಷಿ ಅವರು ಮಾತನಾಡಿ, ಶಿವನಗೌಡ ನಾಯಕ್ ಅವರ ಹೇಳಿಕೆಯನ್ನು ಖಂಡಿಸುತ್ತಾ, ನಾಲಿಗೆಯನ್ನು ಹರಿಬಿಟ್ಟರೆ ನಿನ್ನ ನಾಲಿಗೆಯನ್ನು ಕಟ್ ಮಾಡುತ್ತೇನೆ, ಶಿವನಗೌಡ ದೀಪ ಹಾರುವ ಕಾಲ ಬಂದಿದೆ, ಅದು ಶಿವನಗೌಡ ಮತ್ತು ಯಡಿಯೂರಪ್ಪನವರು ಆಡಿಯೋ ಪ್ರಕರಣದಲ್ಲಿ ಜೈಲಿಗೆ ಹೋಗುತ್ತಾರೆ ಎಂದು ಅವರು ಹೇಳಿದ್ದಾರೆ. ಮತ್ತಿನ್ನೇನು ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ ಎಂಬುದನ್ನು ನೋಡಿಕೊಂಡು ಬರೋಣ ಬನ್ನಿ.
ಮಾತೆತ್ತಿದ್ರೆ ಸಂಸ್ಕೃತಿ ಬಗ್ಗೆ ಮಾತಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಶಿವನಗೌಡ ಮಾತಾಡಿರ್ತಕ್ಕಂಥ ಶಬ್ದಗಳು ರಾಜಕೀಯ ವ್ಯಕ್ತಿಗಳ ಆತ್ಮವಂಚನೆ ಮಾಡ್ತಕ್ಕಂಥ ಶಬ್ದಗಳಾಗಿರೋದ್ರಿಂದ ನಾನು ಶಿವನಗೌಡನಿಗೆ ಇಡೀ ದೇವದುರ್ಗ ತಾಲೂಕಿನಲ್ಲೇ ಒಂದು ಮಾತಿದೆ ಅವ್ರ ಬಗ್ಗೆ, ಉಂಡು ಮನೆ ಜಂತಿ ಎಣಿಸೋನು ಅಂತಕ್ಕಂಥ ಮಾತು ಅವನಿಗೆ. ಅವನು ಎಲ್ಲಿಂದ ಬೆಳೆದ ರಾಜಕೀಯವಾಗಿ, ಎಲ್ಲಿಂದ ರಾಜಕೀಯವಾಗಿ ಅಪ್ಲಿಫ್ಟ್ ಆದ ಅಂತಕ್ಕಂಥದ್ದು ಒಂದು ಸಲ ಮನನ ಮಾಡಿಕೊಳ್ಬೇಕು. ಇದೇ ಶಿವನಗೌಡ ಮೊದಲನೇದಾಗಿ ಚುನಾವಣೆ ಎದುರಿಸೋ ಸಂದರ್ಭದಲ್ಲಿ ಜನತಾದಳ ಪಾದಗಳಿಗೆ ಬಂದು ಪಾದಗಳ ನಮಸ್ಕಾರ ಮಾಡಿರ್ತಕ್ಕಂಥವನು, ದೇವೇಗೌಡರ ಪಾದಗಳಿಗೆ ಉದ್ದ ಅಡ್ಡ ಬಿದ್ದಿರ್ತಕ್ಕಂಥವನು, ಕುಮಾರಸ್ವಾಮಿ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿರ್ತಕ್ಕಂಥವನು. ಇವತ್ತು ಅದೇ ಕುಮಾರಸ್ವಾಮಿಯವರನ್ನ ರಾಜಕೀಯ ಒಂದು ಹಿನ್ನೆಲೆ ಕೊಟ್ಟಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಬಗ್ಗೆ ಅತಿ ತುಚ್ಛವಾಗಿ ಗಾಂಡು ಅಂತಕ್ಕಂಥ ಶಬ್ದ ಬಳಸಿರ್ತಕ್ಕಂಥದ್ದು, ನಿನ್ನ ನಾಲಿಗೆಯನ್ನ ಅರಿದು ಬಿಟ್ರೆ ಮುಂದಿನ ದಿನಗಳಲ್ಲಿ ನಿನ್ನ ವಿರುದ್ಧನೇ ಹೋರಾಟ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾನು ನೀಡಲಿಕ್ಕೆ ಎಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಯಾಕಂತ ಹೇಳಿದ್ರೆ ಇವತ್ತು ಆತನ ಸಂಸ್ಕೃತಿ ಇಡೀ ಜಿಲ್ಲೆಯ ಜನತೆಗೆ ಗೊತ್ತು. ಮೊನ್ನೆ ತಾನೇ ಬಜೆಟಿನ ಒಂದು ದಿನ ಮುಂಚಿತವಾಗಿ ದೇವದುರ್ಗದ ಐ ಬಿಯಲ್ಲಿ ಮಾಡಿರ್ತಕ್ಕಂಥ ಆಡಿಯೋ ಇದುವರೆಗೂ ಕೂಡ ನಮ್ಮ ಭದ್ರತೆಯಲ್ಲಿದೆ. ಅದನ್ನ ಸ್ಪೀಕರ್ ಅವರು ಎಸ್ ಐ ಟಿ ಪೊಲೀಸರಿಗೆ ಕೊಟ್ಟಿರ್ತಕ್ಕಂತಿದೆ. ಇದುವರೆಗೂ ಕೂಡ ಇನ್ನೂ ತನಿಖೆಯಲ್ಲಿದೆ. ಚುನಾವಣೆ ಆದ ತಕ್ಷಣ ಯಡಿಯೂರಪ್ಪನ ಮತ್ತು ಶಿವನಗೌಡರು ಜೈಲಿಗೆ ಹೋಗ್ತಕ್ಕಂಥದ್ದು ನಿಖರವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಯಾಕಂತ ಹೇಳಿದ್ರು ಕೂಡ ಯಾವತ್ತೂ ಕೂಡ ಮನುಷ್ಯ ದೀಪ ಹಾರುವ ಕಾಲಕ್ಕೆ ಹೆಚ್ಚು ಗುರ್ತಿಲ್ಲ ಅಂತ. ಶಿವನಗೌಡರ ದೀಪ ಹಾರೋಗ್ತದೆ ಈಗ. ಶಿವನಗೌಡ ನಾನು ಏನು ಮಾತಾಡಿದ್ರೆ ಅದು ಜನ ನಂಬ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಕಳೆದ ನಾಲ್ಕು ತಿಂಗಳ ಹಿಂದೆ ಒಬ್ಬ ಅಧಿಕಾರಿಗೆ ಸಿ ಡಿ ಒಗೆ ಸಿಕ್ಕಾಪಟ್ಟೆ ಹೊಲಸು ಮಾತಿನಲ್ಲಿ ಬೈದಿರ್ತಕ್ಕಂಥ ಆಡಿಯೋ ಕ್ಲಿಪ್ ಅನ್ನ ಇವತ್ತು ಇಡೀ ರಾಜ್ಯದ ಜನತೆ ನೋಡಿದ್ದಾರೆ. ನೀನು ಆಡೋ ಸಂದರ್ಭದಲ್ಲಿ ನಿನ್ನ ನಾಲಿಗೆ ಹರಿಬಿಟ್ರೆ ನಾಲಿಗೆಯನ್ನ ಕಟ್ ಮಾಡಬೇಕಾಗ್ತಕ್ಕಂಥ ಎಚ್ಚರಿಕೆಯನ್ನ ನಾನು ಕೊಡ್ತೀನಿ ಬಂಧುಗಳೇ. ಜೊತೆಯಲ್ಲಿ ಏನು ಐದು ವರ್ ಎಪ್ಪ ಅರವತ್ತು ವರ್ಷದಲ್ಲಿ ಮಾಡಲಾದ ಸಾಧನೆ ಐದು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದಾರಂತಕ್ಕಂಥ ಒಂದು ಮಾತು ಹೇಳ್ತಿದ್ದೀನಿ. ನೀನು ನಿನಗೆ ಚಾಲೆಂಜ್ ಕೊಡ್ತೀನಿ ನಾನು. ರಾಯಚೂರು ಬರ್ತಿದ್ದೆ, ದೇವದುರ್ಗ ಬರ್ತಿದ್ದೆ, ನರೇಂದ್ರ ಮೋದಿ ಅವರ ಐದು ವರ್ಷಗಳ ಸಾಧನೆ ನೀನು ಮಾತಾಡು, ನಾನು ಅವರ ವಿಫಲತೆಗಳನ್ನು ಮಾತಾಡ್ತೀನಿ. ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಐದು ವರ್ಷ ಪ್ರಣಾಳಿಕೆಯಲ್ಲಿ ಹಿಂದೆ ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯಲ್ಲಿ ಹದಿನೈದು ಲಕ್ಷ ಕಪ್ಪು ಹಣವನ್ನು ತಂದು ಹದಿನೈದು ಲಕ್ಷ ಪ್ರತಿಯೊಬ್ಬರ ಖಾತೆಗೆ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದ್ದೆ. ಇದುವರೆಗೆ ಒಂದು ರೂಪಾಯಿ ಹಾಕಿಲ್ಲ. ಜಿ ಎಸ್ ಟಿ ತಂದು ಇಡೀ ಜನಸಾಮಾನ್ಯರ ಮೇಲೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರ ಮೇಲೆ, ಸಣ್ಣ ಪುಟ್ಟ ಬಡವರ ಮೇಲೆ ಇವತ್ತು ಬಲಿಯನ್ನು ಹಾಕಿರ್ತಕ್ಕಂಥದ್ದು. ಜಿ ಎಸ್ ಟಿಯಿಂದ ಗುಜರಾತಿನಲ್ಲೇ ಸಾವಿರಾರು ಜನ, ಲಕ್ಷಾಂತರ ಜನ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಬೀದಿಗೆ ಬಂದಿರತಕ್ಕಂಥದ್ದು. ಬಡತನ ನಿರ್ಮೂಲನೆ ಮಾಡ್ತೀನಿ, ನಿರುದ್ಯೋಗ ಸಮಸ್ಯೆಯನ್ನು ನಿರ್ಮೂಲನೆ ಮಾಡ್ತೀನಿ, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತಕ್ಕಂಥ ಹೇಳಿರ್ತಕ್ಕಂಥ ಇದ್ದು, ಜಿ ಎಸ್ ಟಿ ನೋಟ್ ಅಮಾನ್ಯೀಕರಣದಿಂದ ಸುಮಾರು ನಿರುದ್ಯೋಗ ಸೃಷ್ಟಿಯಾಗಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಇವತ್ತು ತಾಂಡವಾಡ್ತಾ ಇದೆ. ಇವತ್ತು ಇಂಟರ್ನ್ಯಾಷನಲ್ ಒಂದು ಸಂಸ್ಥೆ ಎ ಡಿ ಆರ್ ಅಂತಕ್ಕಂಥದ್ದು, ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಸರ್ಚ್ ಅಂತಕ್ಕಂಥ ಸಂಸ್ಥೆ ಇಡೀ ದೇಶದ ಒಂದು ಸರ್ವೆಯನ್ನು ಮಾಡಿದ್ದಾರೆ. ಬಡತನ, ಶುದ್ಧ ಕುಡಿಯುವ ನೀರು, ನಿರುದ್ಯೋಗ, ಕೃಷಿಗೆ ಇದುವರೆಗೆ ಐದು ವರ್ಷಗಳಲ್ಲಿ ಯಾವುದೇ ಆದ್ಯತೆಯನ್ನ ಕೊಟ್ಟಿಲ್ಲ. ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಖಂಡಿತವಾಗ್ಲೂ ಸೋಲ್ತಲ್ಲ ಅಂತಕ್ಕಂಥ ರಿಪೋರ್ಟ್ ಅನ್ನು ಇವತ್ತು ಇಡೀ ದೇಶದಲ್ಲಿ ಸಂಚಲನ ಆಗ್ತಾ ಮಾತಾಡಿರ್ತಕ್ಕಂಥ ಆಡಿಯೋ ಮತ್ತು ವಿಡಿಯೋ ಎರಡೂ ಕ್ಲಿಪ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಚುನಾವಣಾ ಆಯೋಗಕ್ಕೆ ಅವರ ವಿರುದ್ಧ ದೂರನ್ನು ಕೊಡ್ತೀವಿ.
ಯಾವ ಯಾವ ಕೊಡ್ತಾರೆ ಸರ್?
ಯಾವುದು?